ಲೋಕಸಭಾ ಹಾಗೆ ಹೊರಟಿಗೆ ನಮ್ಮ ಮೈಸೂರು ಮತ್ತು ಕೊಡಗಿನ ಲೋಕಸಭಾ ಸದಸ್ಯರಾದಂಥ ಯದುವೀರ್ ಚಾಮರಾಜ ಕೃಷ್ಣರಾಜ ಚಾಮರಾಜ ಒಡೆಯ ದತ್ತ ಒಡೆಯರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತೇನೆ. ಹಾಗೆ ಈ ಸಮಾರಂಭದ ಅಧ್ಯಕ್ಷರು ಆದಂಥ ಕೆ ದೀಪಕ್ ಅವರು, ಜಿಲ್ಲಾ ಸಂಘದ ಅಧ್ಯಕ್ಷರು, ಅವರು ಕೂಡ ಉಪಸ್ಥಿತರಿದ್ದಾರೆ. ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಉಪಾಧ್ಯಕ್ಷರಂತ ರವಿ ಪಾಂಡಪುರ ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಹಾಗೆ ನಮ್ಮ ಶಾಸಕರಂತ GD Harish ಗೌಡರು ಉಪಸ್ಥಿತರಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಸಾರಾ ಮಹೇಶ್ ಅವರು ಇದ್ದಾರೆ, ಅವ್ರಿಗೂ ಕೂಡ ಸ್ವಾಗತ ಕೋರ್ತೇನೆ. ಕೆ ಮಹಾದೇವ್ ಅವರಿದ್ದಾರೆ, ಮತ್ತೆ ಅಶ್ವಿನ್ ಅವರಿದ್ದಾರೆ, ಹಾಗೆ ವಿವೇಕ್ ಇದ್ದಾರೆ, ಸುರೇಶ್ ಬಾಬು ಅವರಿದ್ದಾರೆ, ನಮ್ಮ JDS ಪಕ್ಷದ ಶಾಸಕರು ಮತ್ತು ಇರೋದು ಶಾಸಕಾಂಗದ ನಾಯಕರು. ಹಾಗೆ ಬಂದಿರುವಂಥ ಎಲ್ಲ JDS ಪಕ್ಷದ ಮಂಜೇಗೌಡರಿದ್ದಾರೆ, ಮತ್ತೆ ಅನ್ನೂರು ಮಂಜಣ್ಣ ಅವರಿದ್ದಾರೆ. ಹಾಗೆ ಎಲ್ಲ ಬಂದಿರುವಂಥ JDS ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ಜನಪ್ರತಿನಿಧಿಗಳಿದ್ದಾರೆ. ಅವರೆಲ್ಲರಿಗೆ ಹಾಗಲ್ಲದೆ ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತೆ ಕಾರ್ಯಕರ್ತ ಸಮಿತಿ ಸದಸ್ಯರಿದ್ದಾರೆ. ಹಾಗೆಲ್ಲ ನನ್ನ ಸಮಿತರಿದ್ದಾರೆ, ಪತ್ರಿಕಾ ಸಮಿತರು, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತೇನೆ. ಈಗ ಮೈಸೂರು ಜಿಲ್ಲಾ ಪತ್ರ ಸಂಘದ ವತಿಯಿಂದ ನೂತನವಾಗಿ ಕೇಂದ್ರ ಸಚಿವರಾದ ನಂತರ ಮೈಸೂರಿನ ಜಿಲ್ಲಾ ಪತ್ರ ಸಂಘಕ್ಕೆ ಆಗಮಿಸಿರುವಂತ ನಮ್ಮ ಕೇಂದ್ರ ಸಚಿವರು ಮತ್ತೆ ಮಾಜಿ ಮುಖ್ಯಮಂತ್ರಿಗಳಂತ ಕುಮಾರಸ್ವಾಮಿ ಅವರನ್ನ ಅಭಿನಂದಿಸಬೇಕು ಅಂತ ಹೇಳಿ ನಾವು ಸಮಿತಿಯಿಂದ ಕೇಳ್ತೇನೆ. ಹಾಗೆ ನೂತನ ಸಂಸದರಂತ ಯದುವೀರ ಸರ್ ಅವರನ್ನು ಕೂಡ ಅಭಿನಂದಿಸಬೇಕು ಅಂತ ಹೇಳಿ ಕೋರ್ತಾ ಇದ್ದೇವೆ.
ಸ್ನೇಹಿತರೆ, ಕರ್ನಾಟಕದ ಪ್ರತಿಷ್ಠಿತ ಸಂಘಟನೆಗಳೊಂದಾದಂಥ ಮೈಸೂರು ಜಿಲ್ಲಾ ಪತ್ರಕರ್ತರ ಸಂಘ ನೂತನ ಆಡಳಿತ ಮಂಡಳಿ ಅಸ್ತಿತ್ವಕ್ಕೆ ಬಂದ ಮೇಲೆ ಕೇಂದ್ರದ ಕೃಷಿ ಸಚಿವರು ಇವತ್ತು ಮೊದಲನೇ ಬಾರಿಗೆ ನಮ್ಮ ಸಂಘ ಭಾರಿ ಕೈಗಾರಿಕಾ ಸಚಿವರು ಇವತ್ತು ನಮ್ಮ ಬಂದಿದ್ದಾರೆ. ಅವರ ಆಸೆಯನ್ನ ನಾವು ಹೇಳಿದ್ವಿ, ಹಾಗಾಗಿ ಪಾಪ ಆಸೆ ಇತ್ತು ಕುಮಾರ್. ಇವತ್ತು ಅವ್ರಿಗೆ ಸನ್ಮಾನ ಮಾಡ್ತಾ ಇರೋದಕ್ಕೆ ಒಂದು ಕಾರಣ ಇದೆ, ತುಂಬಾ ಪ್ರಮುಖವಾದ ಕಾರಣ. ಈ ಭಾಗದ ಒಬ್ಬ ಜನಪ್ರಿಯ ನಾಯಕರು, ಕೇಂದ್ರ ಸಚಿವರು ನಮ್ಮ ಅಲ್ಲಿ ಮೊದಲನೇ ಬಾರಿಗೆ ಬಂದಿರೋದ್ರಿಂದ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸೋದು ನಮ್ಮ ಕರ್ತವ್ಯದ ಜೊತೆಗೆ ನಮ್ಮದೊಂದು ಬೇಡಿಕೆಯು ಕೂಡ ಇಟ್ಕೊಂಡು ನಾವು ಅವ್ರನ್ನ ಇಲ್ಲಿ ಬರ್ಮಾಡ್ಕೊಂಡಿದ್ದೀವಿ. ಬಹುಶಃ ನಾವು ಚುನಾವಣೆ ಸಂದರ್ಭದಲ್ಲಿ ಗ್ರಾಮೀಣ ಭಾಗದ ಪತ್ರಕರ್ತರುಗಳನ್ನ ಮತಯಾಚನೆಗೆ ಹೋದಂಥ ಸಂದರ್ಭದಲ್ಲಿ ಬಹಳಷ್ಟು ಜನ ಪತ್ರಕರ್ತರು ನಮಗೆ ಒಂದು ಮನವಿಯನ್ನ ಮಾಡಿದ್ರು. ಈ ಟೋಲ್ ವಸೂಲಾತಿಯಿಂದ ಆಗ್ತಾ ಇರುವಂಥ ಪತ್ರಕರ್ತರಿಗೆ ಆಗ್ತಾ ಇರುವಂಥ ಸಮಸ್ಯೆಗಳ ಬಗ್ಗೆ ಹೇಳ್ತಾ ಬಂದ್ರು.
ಈ ಟೋಲ್ನಲ್ಲಿ ಪತ್ರಕರ್ತರು, ಗ್ರಾಮೀಣ ಭಾಗದ ಪತ್ರಕರ್ತರು ಮತ್ತೆ ನಗರ ಪತ್ರಕರ್ತರು ಏನು ಓಡಾಡ್ತಾ ಇದೀವಿ ಅವ್ರಿಗೆ ವಸೂಲು ಶುಲ್ಕವನ್ನು ಭರಿಸ್ಲಿಕ್ಕೆ ಆಗ್ತಾ ಇಲ್ಲ. ಮತ್ತೆ ನಮಗೆ ಒಂದ್ ಕಡೆ ವಾರ್ತಾ ಇಲಾಖೆ ಮಾನ್ಯತೆ ಪಡೆದಂತ ಪತ್ರಕರ್ತರಿಗೆ ಮಾನ್ಯತೆ ಕೊಟ್ಟಿದ್ರು ಸಹ, ಮತ್ತೆ ಇನ್ನೊಂದ್ ಕಡೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಮಾನ್ಯತೆ ಪಡೆದ ಪತ್ರಕರ್ತರು ಇದ್ದಾಗ್ಯೂ ಕೂಡ ನಮ್ಗೆ ಯಾವುದೇ ರೀತಿಯ ವಿನಾಯಿತಿಗಳನ್ನ ಕೊಡ್ತಾ ಇಲ್ಲ ಅನ್ನೋ ಮಾತನ್ನ ಕೂಡ ಹೇಳಿದ್ರು. ಹಾಗಾಗಿ ಇವತ್ತು ಕೇಂದ್ರದ ಪ್ರತಿನಿಧಿಯಾಗಿ ನಮ್ಗೆ ಈ ಭಾಗಕ್ಕೆ HD Kumaraswamy ಅವರನ್ನೇ ಪ್ರಧಾನಮಂತ್ರಿ ಇದ್ದಾಗ ನಮಗೆ. ಹಾಗಾಗಿ ಅವರು ಏನು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡೋದೇನು ಅಗತ್ಯ ಇಲ್ಲ, ಒಂದು ಪ್ರೇಮ ಪತ್ರ ಬರೆದ್ರೆ ಆ ಕೆಲಸ ಆಗುತ್ತೆ ಅನ್ನೋದು ನಮ್ಮ ಅಭಿಪ್ರಾಯ. ಹಾಗಾಗಿ ಇವತ್ತು ಏನು ನಮ್ಮ ಮೈಸೂರು ಭಾಗದಲ್ಲಿ ಈ ಟೋಲ್ಗಳಿದಾವೆ, ಆಕ್ಚುಲಿ ರಾಜ್ಯಸಭೆಯಲ್ಲಿ ನಿತಿನ್ ಗಡ್ಕರಿ ಅವರು ಒಂದು ಸ್ಟೇಟ್ಮೆಂಟ್ನ ಮಾಡಿದ್ದಾರೆ. 60 ಕಿಲೋಮೀಟರ್ ವ್ಯಾಪ್ತಿಗೆ ಬರುವಂಥವರು ನಿವಾಸಿಗಳು ಆಧಾರ್ ಕಾರ್ಡ್ನ ಕೊಡೋದ್ರ ಮೂಲಕ ಉಚಿತ ಪಾಸನ್ನ ಪಡ್ಕೋಬಹುದು ಅನ್ನೋ ಮಾತನ್ನ ರಾಜ್ಯಸಭೆಯಲ್ಲಿ ನಿತಿನ್ ಗಡ್ಕರಿ ಅವರು ಮಾತಾಡಿದ್ದಾರೆ. ಬಟ್ ಅದು ಇಂಪ್ಲಿಮೆಂಟ್ ಆಗಿಲ್ಲ. ಮತ್ತೆ ಅಲ್ಲಿ ಟೋಲ್ಗಳಲ್ಲಿ ಏನಂತಿದ್ದಾರೆ, ನಮ್ಗೆ ಯಾವುದೇ ರೀತಿಯ ನಿದರ್ಶನಗಳು ಬಂದಿಲ್ಲ, ಅಧಿಕೃತವಾದಂಥ ಆದೇಶ ಇಲ್ಲ ಅಂತ ಹೇಳ್ತಾರೆ ಸರ್. ಹಾಗಾಗಿ ನಮ್ಮ ಪತ್ರಕರ್ತರಿಗೆ, ನಾವು 500 ಜನ ಪತ್ರಕರ್ತರು ಮೈಸೂರು ಜಿಲ್ಲೆಯಲ್ಲಿದ್ದೇವೆ. ಹಾಗಾಗಿ ಈ ಭಾಗದಲ್ಲಿ ಇದು ಒಂದು ಸ್ಟೇಟ್ ಪಾಲಿಸಿನೇ ಆಗ್ಬೇಕಾಗ್ತದೆ, ಬರೀ ಜಿಲ್ಲೆಗೆ ಸಂಬಂಧಪಟ್ಟಿದ್ದಾಗೋದಿಲ್ಲ. ಹಾಗಾಗಿ ನೀವು ಕೇಂದ್ರ ಸರ್ಕಾರಕ್ಕೆ ನಿತಿನ್ ಗಡ್ಕರಿ ಅವರಿಗೆ ಒಂದು ಮನವಿಯನ್ನ ಮಾಡಿ, ಪತ್ರಕರ್ತರು ಯಾರ್ಯಾರು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಮಾನ್ಯತೆಯನ್ನು ಪಡೆದಿರುವಂತಹ ಪತ್ರಕರ್ತರು ಮತ್ತೆ ವಾರ್ತಾ ಇಲಾಖೆಯಿಂದ ಮಾನ್ಯತೆ ಪಡೆದ ಅಕ್ರಿಡಿಟೆಡ್ ಜರ್ನಲಿಸ್ಟ್ಗಳಿಗೆ ಟೋಲ್ಗಳಲ್ಲಿ ಉಚಿತವಾಗಿ ಅವರು ಪ್ರವೇಶ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಜಿಲ್ಲಾ ಪತ್ರಕರ್ತರ ಸಂಘ ಪರವಾಗಿ ನಿಮಗೆ ಮನವಿಯನ್ನ ಮಾಡ್ತಾ ಇದ್ದೇವೆ. ಹಾಗೇನೆ ಈ ಮನವಿಯನ್ನ ನಮ್ಮ ಸಂಸದರು ಅವರು ಕೂಡ ಮಾಡ್ತಾರೆ, ಅವರು ಕೂಡ ಒಂದು ಕೇಂದ್ರ ಸರ್ಕಾರಕ್ಕೆ ಈ ಕಡೆ ಒಂದು. ಸ್ನೇಹಿತರೆ, ಇಲ್ಲಿಗೆ ನಮ್ಮ ಪಾತ್ರ ಮುಗಿಯುತ್ತೆ. ಪತ್ರಿಕಾಗೋಷ್ಠಿಗೆ ಬಂದಿದ್ದಾರೆ ಪಕ್ಷದ ಮುಖಂಡರುಗಳು, ವೇದಿಕೆಯನ್ನ ಅಲಂಕರಿಸಿ ಪತ್ರಿಕಾಗೋಷ್ಠಿ ಮುಂದುವರಿಲಿ. ನಾವಿದು ಸಾಂಪ್ರದಾಯಿಕವಾದಂತಹ ಈ ಒಂದು ವೇದಿಕೆ ಕಾರ್ಯಕ್ರಮನ ಮುಗಿಸ್ತಾ ಇದ್ದೇವೆ. Thank you, ಧನ್ಯವಾದಗಳು.
ದಯಮಾಡಿ ನಮ್ಮ ಪಕ್ಷದ ಮುಖಂಡರುಗಳು ಏನಿದ್ದೀರಿ, ಸ್ವಲ್ಪ ಹೊರಗಡೆ ಇದ್ರೆ ಅನುಕೂಲ ಅಂತ ಅವ್ರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಕೊನೆ ಪಕ್ಷ ಒಳಗಿದ್ರೆ ಮಾತಾಡ್ಬಿಡಿ, ಸೈಲೆಂಟ್ ಆಗಿರಿ ದಯಮಾಡಿ.
ಶುರು ಮಾಡೋಣ ಬ್ರದರ್. ಇವತ್ತಿನ ದಿನ ಅದರಲ್ಲೂ ಭಾನುವಾರ ಬಹುಶಃ ನಿಮಗೆ ಸಿಗ್ತಕ್ಕಂಥ ಒಂದರಿಂದ ವಿರಾಮ ನಮ್ಮ ಮಾಧ್ಯಮದ ಮಿತ್ರರಿಗೆ. ನಿಮಗೆ ವಿರಾಮ ಅನ್ನೋದಿಲ್ಲ, ನಮ್ಮ ಥರನೇ 365 ದಿವಸಲೂ ಕೆಲಸ ನಿಮಗಿರುತ್ತೆ. ರಾಜಕಾರಣಿಗಳಿಗೆ ಮತ್ತು ಪತ್ರಿಕಾ ಸ್ನೇಹಿತರಿಗೆ ಮಾತ್ರ ವಿರಾಮ ಅನ್ನೋದಿಲ್ಲ. ಆದರೂ ಸಹ ಸ್ವಲ್ಪ ಭಾನುವಾರದ ದಿವಸ ಸ್ವಲ್ಪ ನೀವು ನಿಮ್ಮ ಪ್ರತಿನಿತ್ಯದ ನಿಮ್ಮ ಈ ಒಂದು ವೃತ್ತಿಯಲ್ಲಿ ದಿನಕ್ಕೆ 18-20 ಗಂಟೆ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಭಾನುವಾರ ಒಂದು ದಿವಸ ಸ್ವಲ್ಪ ಒಂದು ವಿರಾಮ ತಗೊಳ್ಳಿಕ್ಕೆ ಪ್ರಯತ್ನ ಪಡ್ತೀರಿ. ಇಂಥ ಸಂದರ್ಭದಲ್ಲಿ ಇವತ್ತು ನಿಮ್ಮೆಲ್ಲರನ್ನ ಮೈಸೂರಿನ ಈ ಒಂದು ನಮ್ಮ ಪತ್ರಿಕಾ ಸ್ನೇಹಿತರ ಕಾರ್ಯಾಲಯ ಇಲ್ಲಿ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥ ಒಂದು ಆಕಸ್ಮಿಕವಾಗಿ ನಾನು ಬರಬೇಕಾಯ್ತು. ಇವತ್ತು ಮೊದಲು ಪೂರ್ವ ನಿಗದಿತ ಕಾರ್ಯಕ್ರಮ ಇರಲಿಲ್ಲ, ಆದರೆ ಸಂಜೆ BJP ಮತ್ತು JDS ಪಕ್ಷಗಳ ಒಂದು ಜಂಟಿಯ ಸಭೆಯನ್ನು ಕರೆದಿದ್ದೇವೆ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆ ನೀತಿ ಆಯೋಗದ ಸಭೆಯನ್ನು ಮುಗಿಸಿ ರಾತ್ರಿ 11 ಗಂಟೆಗೆ ಬೆಂಗಳೂರಿಗೆ ಬಂದು ಬೆಳಗ್ಗೆ 5 ಗಂಟೆಗೆ ಎದ್ದು ನಮ್ಮ ನಂಜನಗೂಡಿನ ನಂಜುಂಡೇಶ್ವರನ ಒಂದು ದರ್ಶನ ಪಡೆದು ತಮ್ಮಗಳ ಮುಂದೆ ಕೆಲವು ವಿಷಯಗಳನ್ನು ಪ್ರಸ್ತಾಪ ಮಾಡಲಿಕ್ಕೆ ಬಂದಿದ್ದೇನೆ. ಇವತ್ತಿನ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮೈಸೂರಿನ ಕೊಡಗು ಮತ್ತು ಮೈಸೂರಿನ ಲೋಕಸಭಾ ಸದಸ್ಯರು ಯದುವೀರವರಿದ್ದಾರೆ, ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸುರೇಶ್ ಬಾಬು ಅವರು, ಶಾಸಕ ಮಿತ್ರರಾಗಿರ್ತಕ್ಕಂಥ ಹರೀಶ್ ಗೌಡ್ರು ಮತ್ತು ಅನ್ನೂರಿನ ಮಂಜುನಾಥ್ ಅವರು, ವಿಧಾನ ಪರಿಷತ್ತಿನ ಸದಸ್ಯರುಗಳಾಗಿರ್ತಕ್ಕಂಥ ಮಂಜೇಗೌಡರು, ವಿವೇಕ್ ಅವರು, ಅದಕ್ಕಿಂತ ಹೆಚ್ಚಾಗಿ ನನ್ನ ಆತ್ಮೀಯ ಸ್ನೇಹಿತ ಸಾರಾ ಮಹೇಶ್ ಅವರು. ಇವತ್ತು ನಿಮ್ಮ ಮುಂದೆ ಮಹಾದೇವ್ ಅವರು, ನಮ್ಮ ಮಾಜಿ ಶಾಸಕರು, ಮತ್ತೊಬ್ಬ ಇನ್ನಿಬ್ಬರು ಮಾಜಿ ಶಾಸಕರು ನನ್ನ ಆತ್ಮೀಯರು, ಅವರು ಸಹ ಅಶ್ವಿನ್ ಅವರು ಮತ್ತು ಮಹಾದೇವ್ ಅವರು ಇದ್ದಾರೆ. ಮತ್ತು ಎಲ್ಲ ಕೆಲವು ನಮ್ಮ ಪಕ್ಷದ ಮುಖಂಡರು ಇಲ್ಲಿ ಬಂದಿದ್ದಾರೆ. ನಾನು ಬೇರೆ ಖಾಸಗಿ ಹೋಟೆಲ್ನಲ್ಲಿ ನಿಮ್ಮನ್ನು ಕರೆದು ಪತ್ರಿಕಾಗೋಷ್ಠಿ ಕರೆದರೆ ಸ್ವಲ್ಪ ಕಾರ್ಯಕರ್ತರ ಕಿರಿಕಿರಿ ಆಗ್ಬೋದು ಅಂತಕ್ಕಂಥ ಇಲ್ಲಿ ನಿಮ್ಮಗಳಿಗೆ ನಾನು ಬೆಳಗ್ಗೆ ನಿಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ರವಿ ಅವರಿಗೆ ಫೋನ್ ಮಾಡೋದು. ಅವರು ಇಲ್ಲ, ಇವತ್ತು ಭಾನುವಾರ ನಮ್ಮ ಕಾರ್ಯಾಲಯದಲ್ಲೂ ಸಹ ಯಾವುದೇ ರೀತಿ ನಿಗದಿತವಾದಂಥ ಪತ್ರಿಕಾಗೋಷ್ಠಿಗಳಿಲ್ಲ, ದಯವಿಟ್ಟು ಇಲ್ಲೇ ಬಂದರೆ ಇನ್ನೂ ಒಳ್ಳೆಯದೇನೆ ಅಂತಕ್ಕಂಥ ಅವರು ಆಹ್ವಾನ ಕೊಟ್ಟರು. ಈಗ ದೀಪಕ್ ಅವರು ಮತ್ತು ರವಿಕುಮಾರ್ ಅವರು ಮತ್ತು ಪದಾಧಿಕಾರಿಗಳು ನಮ್ಮೆಲ್ಲರಿಗೂ ಏನು ಸ್ವಾಗತ ಕೊಟ್ಟಿದ್ದೀರಿ, ನಿಮಗೆ ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸ್ನೇಹಿತರುಗಳಿಗೂ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸ್ತಕ್ಕಂಥ ಮುಖಾಂತರ ಈ ಒಂದು ಸಂದರ್ಭದಲ್ಲಿ ನಿಮ್ಮಗಳ ಮುಂದೆ ಪ್ರಮುಖವಾಗಿ ಇವತ್ತು ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಮೂರನೇ ಬಾರಿಗೆ NDA ಸರ್ಕಾರ ದೇಶದ ಜನತೆಯ ಒಂದು ಆಶೀರ್ವಾದದೊಂದಿಗೆ ಸರ್ಕಾರ ರಚನೆ ಮಾಡಿರ್ತಕ್ಕಂಥದ್ದೇನಿದೆ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ.